ಇದರಲ್ಲಿ ಎಫ್‌ಎಸ್‌ಎಲ್ ರಿಪೋರ್ಟ್ಸ್ಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಅತ್ಯಾಚಾರದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಒಳಗೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಸುಟ್ಟ ಕಲೆಗಳಿದೆ, ಸಿಗರೇಟ್ಸ್ ಕಲೆಗಳಿದೆ, ಬೈಟ್ ಮಾರ್ಕ್ಸ್ ಇದೆ, ಅಂಥದ್ದು ಯಾವುದೂ ಇಲ್ಲ. ಈ ಏನು ಬಿಡದಿಯಲ್ಲಿ ಕೇಸಾಗಿದೆ, ಅದರಲ್ಲಿ ಯಾವುದೇ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿಲ್ಲ. ಅದರಲ್ಲಿ ಯಾವುದೇ ರೀತಿಯಾದಂಥ ನಾವು ಎನ್ಕ್ವೈರಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 10 ಜನಗಳನ್ನ ನಾವು ಎನ್ಕ್ವೈರಿಗೆ ಒಳಪಡಿಸಿದ್ದೀವಿ. ಅದರಲ್ಲಿ ಯಾರ್ದೂ ರೋಲು ಎಸ್ಟಾಬ್ಲಿಷ್ ಆಗಿಲ್ಲ. ಜೊತೆಗೆ ಏನು ಇದರಲ್ಲಿ ಎಫ್‌ಎಸ್‌ಎಲ್ ರಿಪೋರ್ಟ್ಸ್ಗಳ ಬಗ್ಗೆ ನೀವು ಕೇಳ್ತಾನೆ ಇದ್ರಿ. ಇದರಲ್ಲಿ ಎಫ್‌ಎಸ್‌ಎಲ್ ರಿಪೋರ್ಟ್ಸ್ಗಳು ನಮಗೆ ಸಿಕ್ಕಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಅತ್ಯಾಚಾರದ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಒಳಗೊಂಡಿಲ್ಲ. ಅದನ್ನು ರೂಲ್ ಔಟ್ ಮಾಡಿದ್ದಾರೆ. ಸೊ ಫರ್ದರ್ ಏನು ರೀಸನ್ ಫಾರ್ ಡೆತ್ ಅನ್ನೋದು ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅದು ಬಂದ ನಂತರದಲ್ಲಿ ನಾನು ಮಾಹಿತಿ ಕೊಡ್ತೇನೆ.
ಎಫ್‌ಎಸ್‌ಎಲ್ ರಿಪೋರ್ಟ್ ಏನಿದೆ ಸರ್? ಎಫ್‌ಎಸ್‌ಎಲ್ ರಿಪೋರ್ಟ್ ಏನಿದೆ ಸರ್?
ಯಾವುದೇ ರೀತಿಯಾದಂತಹ ಅತ್ಯಾಚಾರದಂತಹ ಯಾವುದೇ ಸೆಮಿನಲ್ ಫ್ಲೂಯಿಡ್ಡು ಇಲ್ಲ ಅಂತ ಕೊಟ್ಟಿದ್ದಾರೆ. ನಮಗೆ ಸಿಕ್ಕಿರೋಂತಹ ಮಾಹಿತಿಗಳು ಮತ್ತು ಎವಿಡೆನ್ಸಸ್ಗಳನ್ನ ನಾವು ಇನ್ನೂ ಕಲೆ ಹಾಕಿದ್ದೀವಿ. ಅವನ್ನೆಲ್ಲ ನಾವು ಪೋಸ್ಟ್ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಕೊಟ್ಟಂಥ ತಂತ್ರದಲ್ಲಿ ಅವರು ಅದರ ಉತ್ತರವನ್ನು ಕೊಡ್ತಾರೆ. ಅದರಲ್ಲಿ ಏನು ಇವಾಗ ಗುರುತುಗಳಿದೆ ಸದ್ಯಕ್ಕೆ, ಅದು ಬ್ರೂಸ್ ಮಾರ್ಕ್ಸ್ಗಳಿದೆ, ಇಂಜುರಿಗಳಿದೆ, ಹೆಡ್ ಇಂಜುರಿ ಇದೆ, ಬ್ಯಾಕಲ್ಲಿ ಇಂಜುರಿ ಇದೆ. ಇವೆಲ್ಲನೂ ನಾವು ಡಾಕ್ಟರ್ಗಳು ಕೂಲಂಕುಷವಾಗಿ ಚೆಕ್ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಏನು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಸುಟ್ಟ ಕಲೆಗಳಿದೆ, ಸಿಗರೇಟ್ಸ್ ಕಲೆಗಳಿದೆ, ಬೈಟ್ ಮಾರ್ಕ್ಸ್ ಇದೆ, ಅಂಥದ್ದು ಯಾವುದೂ ಇಲ್ಲ. ಇವೆಲ್ಲ ಅವರ ಕಪೋಲಪೂರಿತ ಕಲ್ಪನೆಗಳು. ಕೆಲವೊಂದು ಸತಿ ಏನು ಮಾಧ್ಯಮಗಳಲ್ಲಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ, ಅವರೆಲ್ಲ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ರೀತಿ ಅನ್ವೆರಿಫೈಡ್ ನ್ಯೂಸ್ಗಳನ್ನ ಶೇರ್ ಮಾಡಿ ಇದನ್ನು ಫ್ಯೂಯಲ್ ಮಾಡೋ ಅಂತಹ ಕೆಲಸಗಳನ್ನ ಯಾರೂ ಮಾಡಬಾರ್ದು. ಎಲ್ಲರೂ ಸ್ವಲ್ಪ ಪ್ರಜ್ಞೆಯಿಂದ ಜೊತೆಗೆ ಜವಾಬ್ದಾರಿಯಿಂದ ನಡೆದುಕೊಳ್ಬೇಕು. ಈ ರೀತಿ ಯಾವುದೂ ಇಲ್ಲ. ಯಾರ್ಯಾರು ಈ ರೀತಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ವಿತೌಟ್ ವೆರಿಫೈ ಮಾಡ್ದಲೆ ಯಾರ್ಯಾರು ಈ ರೀತಿ ಮಾಡ್ಯಾರೆ, ಜವಾಬ್ದಾರಿಯುತವಾಗಿ ನಡೆದುಕೊಂಡಿಲ್ಲ, ಜೊತೆಗೆ ಏನು ಒಂದು ಆತಂಕದ ವಾತಾವರಣ ಸೃಷ್ಟಿ ಮಾಡೋಕ್ಕೆ ಟ್ರೈ ಮಾಡ್ಯಾರೆ, ಜೊತೆಗೆ ಏನು ಲಾ ಆ್ಯಂಡ್ ಆರ್ಡರ್ ಇಶ್ಯೂಗೆ ತೊಂದರೆ ಕೊಡುವಂತಹ ಒಂದು ಕೆಲಸ ಮಾಡಿದ್ದಾರೆ, ಅವ್ರುಗಳ ಮೇಲೆಲ್ಲನೂ ನಾವು ಕ್ರಮ ಕೈಗೊಳ್ತೀವಿ.
ಓಕೆ ಸರ್, ಅತ್ಯಾಚಾರ.
ಟ್ರೈನ್ ಏನು ಹೊಡೆದಿದೆ ಅಂತ ಒಂದಷ್ಟು ಸುದ್ದಿಗಳು ಹರಿದಾಡ್ತೈತೆ.
ಸದ್ಯಕ್ಕೆ ನಮಗೆ ಇರುವಂತಹ ಪೂರಕ ಮಾಹಿತಿಗಳಲ್ಲಿ ಆ ರೀತಿ ಕಂಡು ಬಂದಿದೆ. ಬಟ್ ಒಂದು ಸತಿ ನಾವು ಪೋಸ್ಟ್ ಮಾರ್ಟಮಲ್ಲಿ ರಿಪೋರ್ಟ್ ಬಂದ ನಂತರ ಅದನ್ನು ಕ್ಲಾರಿಫೈ ಮಾಡ್ತೀವಿ.
ಅಂದ್ರೆ ರೈಲ್ ಆಕ್ಸಿಡೆಂಟ್ ಆಗಿರೋದು ತಿಳಿದು ಬಂದಿದೆಯಾ ಸರ್?
ಮೇಲ್ನೋಟಕ್ಕೆ ಆ ರೀತಿ ನಮಗೆ ಕಂಡು ಬಂದಿದೆ. ಕ್ವೆಶನಿಂಗಿಗೆ ನಾವು ಸಾಕಷ್ಟು ಜನಗಳನ್ನ ಕರೆದಿದ್ದೀವಿ, ಆದರೆ ಯಾರನ್ನೂ ಅರೆಸ್ಟ್ ಮಾಡಿಲ್ಲ ಅನ್ನೋದನ್ನು ನಾನು ಅವತ್ತೇ ಕ್ಲಾರಿಫೈ ಮಾಡಿದ್ದೀನಿ.
ಸರ್, ಇದು ಎಫ್‌ಎಸ್‌ಎಲ್ ರಿಪೋರ್ಟೇ ಬಂದಿಲ್ಲ, ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋದಕ್ಕೆ ತಡ ಯಾಕೆ ಸರ್ ಇಷ್ಟೊಂದು?
ಅದು ಡಾಕ್ಟರು ಕೂಲಂಕುಷವಾಗಿ ಎಫ್‌ಎಸ್‌ಎಲ್ ರಿಪೋರ್ಟ್ಗಳನ್ನ ತಗೊಂಡು ಎಫ್‌ಎಸ್‌ಎಲ್ ರಿಪೋರ್ಟನ್ನು ಸ್ಟಡಿ ಮಾಡಿದ ನಂತರದಲ್ಲಿ ಡಾಕ್ಟರು ಅವರ ಫೈನಲ್ ಒಪಿನಿಯನ್ ಕೊಡ್ತಾರೆ.
ಸರ್, ಈಗ ಇದು ಟ್ರಾಕ್ ಪಕ್ಕ ಶವ ಸಿಕ್ಕಿದ್ದು, ಆ ರೈಲ್ವೆ ಪೊಲೀಸ್.
ಬಿಟ್ಟು ನೀವ್ ಯಾಕೆ ಸರ್ ತನಿಖೆ ಮಾಡಿದ್ದು ಅಂತ ಹೇಳಿ ಒಂದಷ್ಟು ಚರ್ಚೆ ಆಗ್ತಾ ಇರೋದು.
ಏನಿದು ಇನಿಷಿಯಲಿ ಪೊಲೀಸ್ ಹೋಗೋಕ್ಕಿಂತ ಮುಂಚೆನೇ ಇದು ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಅಂತ ಎಲ್ಲ ಆಲ್ರೆಡಿ ಬಿಂಬಿಸಿದ್ರು ಸೋಷಿಯಲ್ ಮೀಡಿಯಾಗಳಲ್ಲಿ. ಆ ಪ್ರಕರಣದ ಒಂದು ಏನು ಪ್ರಕರಣದ ಒಂದು ಸೀರಿಯಸ್ನೆಸ್ಸನ್ನು ನಾವು ನೋಡಿ ಅದಕ್ಕೋಸ್ಕರ ನಾವೇ ತಗೊಂಡಿದ್ವಿ.